ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಬಹುವಿಜೃಂಭಣೆಯಿಂದ ನಡೆದ ಹೂವಿನಹಡಗಲಿ ಶ್ರೀ ಗವಿಸಿದ್ದೇಶ್ವರ 30ನೇ ವರ್ಷದ ರಥೋತ್ಸವ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಕೊಪ್ಪಳ ಶಾಖಾ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸೋಮವಾರ ಬೆಳಿಗ್ಗೆ 6 ಗಂಟೆಗೆ ಕರ್ತೃ ಗದ್ದುಗೆಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ಜರುಗಿತು. ವಿವಿಧ ಜಿಲ್ಲೆಯಿಂದ ಬಂದ ಭಕ್ತರು ಅಜ್ಜನ ದರ್ಶನ ಪಡೆದ ನಂತರ ಭಕ್ತರು ಮಧ್ಯಾಹ್ನ 2 ಗಂಟೆಗೆ ದಾಸೋಹದಲ್ಲಿ ಬಗೆ ಬಗೆಯ ಅಜ್ಜನ ಸಿಹಿ ಪ್ರಸಾದವನ್ನು ಸ್ವೀಕರಿಸಿ ಆನಂದಿಸಿದರು. ನಂತರ ಹಿರಿಯ ಶಾಂತವೀರ ಮಹಾಸ್ವಾಮಿ ಶ್ರೀಗಳು ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿದವು. ಸಂಜೆ 5:45ಕ್ಕೆ ಪ್ರಯೋಬುದ್ಧರಾದ ಸುಲೋಚನಮ್ಮ ಗಂಗಮ್ಮ ಇವರು ಶ್ರೀ ಗವಿಸಿದ್ದೇಶ್ವರನ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು. ಹರಗುರು ಚರಮೂರ್ತಿಗಳ ಎಲ್ಲ ಶ್ರೀಗಳು ಉಪಸ್ಥಿತಿಯಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಸಹಸ್ರಾರು ಭಕ್ತರ ಮಧ್ಯದಲ್ಲಿ ಡೊಳ್ಳು ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ 30ನೇ ವರ್ಷದ ಶ್ರೀ ಗವಿಸಿದ್ದೇಶ್ವರನ ರಥೋತ್ಸವ ಜೊತೆ ನಂದಿಕೋಲು ನಡೆಯಿತು.
ಮಠ ಅನ್ನುವಂತಹದ್ದನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೊಪ್ಪಳದ ಗವಿಸಿದ್ದೇಶ್ವರನ ಮಠದಲ್ಲಿ ಕೂಡ ಅನೇಕ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಿಗೆ, ಅನೇಕ ಬಡ ಮಕ್ಕಳಿಗೆ, ವೃದ್ಧಾಶ್ರಮದೊಳಗಿರುವಂತಹ ತಂದೆ ತಾಯಿಗಳಿಗೆ ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ಅರಿವು ಕೊಡ್ತಾರೆ, ಆದ್ರೆ ಹೊಟ್ಟಿಗೂ ಕೂಡ ಅನ್ನವೂ ಕೂಡ ಕೊಡ್ತಾರೆ ಅನ್ನುವಂತಹದ್ದನ್ನ ಶ್ರೀ ಮಠಗಳು ಮಾತ್ರ ಮಾಡ್ಕೋತ ಬರ್ತಾವೆ. ಆದ್ರೆ ಸರ್ಕಾರದವರು ಕೂಡ ಕೊಡ್ತಾರೆ. ಯಾವ ರೀತಿಯಾಗಿ ಕೊಡ್ತಾರೆ ಅಂತಂದ್ರೆ ತಾತ್ವಿಕವಾಗಿ ಕೊಡ್ತಾರೆ ಅನ್ನುವಂತಹದ್ದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಆದ್ರ ಎಲ್ಲಾ ಸದ್ಭಕ್ತರಿಗೂ, ವಿದ್ಯಾರ್ಥಿಗಳಿಗೂ, ವಿದ್ಯಾರ್ಥಿಯರಿಗೂ ಕೂಡ ಒಂದು ಒಳ್ಳೆಯ ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ, ಒಂದಿಷ್ಟು ಸಾಧನೆ ಮಾಡುವಂತಹ ಸಾಧಕರಿಗೂ ಕೂಡ ಅನುಕೂಲ ಮಾಡುವಂತಹದ್ದು ಅಂದ್ರೆ ಅವು ಮಠ ಮಂದಿರಗಳು ಮಾತ್ರ ಅನ್ನುವಂತಹ ಹಿನ್ನೆಲೆ ಒಳಗ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವೆಲ್ಲರೂ ಕೂಡ ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಗುರುಗಳ ಒಂದು ಸಾನ್ನಿಧ್ಯದೊಳಗ, ಗುರುಗಳ ಆದೇಶದ ಪ್ರಕಾರ, ಸದ್ಭಕ್ತರ ಭಕ್ತಿಯ ಪ್ರಕಾರ ತಾವೆಲ್ಲರೂ ಕೂಡ ಕೊಪ್ಪಳದ ಗವಿಸಿದ್ದೇಶ್ವರರ ಒಂದು ಯಾತ್ರಾ ಮಹೋತ್ಸವವನ್ನ ತಾವೆಲ್ಲರೂ ವಿಜೃಂಭಣೆಯಿಂದ ಮಾಡಿದರೆ ಎನ್ನುವಂತ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಪರಮ ಪೂಜ್ಯರಾಗಿರುವಂತಹ ಹಿರಿಶಾಂತವೀರ ಮಹಾಸ್ವಾಮೀಜಿಯವರು ಕೂಡ 5 ದಿವಸಗಳ ಪರ್ಯಂತರವಾಗಿ ಮೊನ್ನೆ ತಾನೇ ಧ್ವಜಾರೋಹಣ ಮಾಡಿ ಹೋದೆ. ಧ್ವಜಾರೋಹಣ ಮಾಡಿ ಚಾಲನೆ ಕೊಟ್ಟು ಹೋದಾಗ
ಎಲ್ಲರಲ್ಲಿ ಜನರಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡ್ರಿ, ಇವತ್ತು ಗವಿಶ್ರೀ ಪ್ರಶಸ್ತಿ ಪಡೆದುಕೊಂಡಿರ್ತಕ್ಕಂಥ ಡಾಕ್ಟರ್ ನಿಂಗಪ್ಪ ಮುದೇನರವರು ಎಷ್ಟು ಅದ್ಭುತವಾಗಿ ಸಾಧನೆ ಮಾಡಿದ್ದಾರೆ. ಅವರು ಎಷ್ಟು ಪಾಠ್ಯ ಪುಸ್ತಕಗಳಲ್ಲಿ ಅವರ ಲೇಖನಗಳಿದ್ದಾವೆ, ಅನೇಕ ದಿನಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲಿ. ಇವತ್ತು ಇಂತಹ ಸ್ವಾಮೀಜಿಯವರು ಗುರುತಿಸಿದಾಗ ಇವರ ಬೆಲೆ ಇನ್ನಷ್ಟು ಎತ್ತರಕ್ಕೆ ಹೋಗ್ತಾ ಇತ್ತು, ಇಲ್ಲ ಅಂದ್ರೆ ಹೋಗೋದಿಲ್ಲ.
ಸ್ವಾಮೀಜಿಯವರಂತಂದ್ರೆ ಎಲ್ಲರ ತಂದೆ ತಾಯಿ ಇದ್ದಾಗೆ. ನೀವು ಸುಮ್ಮನೆ ಅವ್ರು ಕೂತಿರ್ತಾರೆ ಅನ್ಕೋಬಿಟ್ರೆ ಎಲ್ಲ ಕಡೆ ಗಮನ ಹರಿಸ್ತಿರ್ತಾರೆ. ಯಾರಲ್ಲಿ ಪ್ರತಿಭೆ ಇದೆ, ಯಾರಲ್ಲಿ ದಾನ ಧರ್ಮ ಮಾಡೋ ಗುಣ ಇದೆ, ಯಾರಲ್ಲಿ ಸೇವಾ ಗುಣ ಇದೆ, ಹೆಣ್ಣಾಗ್ಲಿ ಗಂಡಾಗ್ಲಿ ವಯೋವೃದ್ಧರಾಗ್ಲಿ ಯುವಕರಾಗ್ಲಿ ಎಲ್ಲರನ್ನು ಗುರುತಿಸುವಂತ ಗುಣ ನಮ್ಮ ವಿರಿಶಾಂತ ಸ್ವಾಮೀಜಿಯವರಲ್ಲಿದೆ. ಅದಕ್ಕಾಗಿ ಆ ಪರಮ ಪೂಜ್ಯರು ಪ್ರತಿ ವರ್ಷವೂ ಕೂಡ ವಿಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಮಾಡ್ತಾರೆ, ಶಿವಾನುಭವಗಳು ಮಾಡ್ತಾರೆ. ಭಕ್ತರಿಗೆ ಏನೇನು ಬೇಕು ಅವೆಲ್ಲವನ್ನು ಗಮನಿಸಿ ಆ ಕಾರ್ಯಕ್ರಮವನ್ನು ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಇಂಥ ಅಧ್ಯಾತ್ಮದ ಕಡೆ ಒಲವನ್ನು ಕೊಡ್ಬೇಕು. ಈಗ ನೋಡ್ರಿ, ಇಡೀ ಜಗತ್ತು ಮಹಾಕುಂಭಮೇಳ ಕಡೆ ಹೋಗ್ತಾ ಇದೆ. ಇಡೀ ಜಗತ್ತು, ನಮ್ಮ ಭಾರತ ದೇಶ ಒಂದೇ ಅಲ್ಲ, ಎಲ್ಲಾ ದೇಶದ ಜನರು ಇವತ್ತು ಪ್ರಯಾಗರಾಜ್ ಅಂತಕ್ಕಂಥ ಕುಂಭಮೇಳ ಕಡೆ ಹರಿತಾ ಇದೆ. ಯಾಕೆ ಹರಿತಾ ಇದೆ ಅಂತಂದ್ರೆ ಮಹಾಕುಂಭಮೇಳ ಇದು ಎಷ್ಟು ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು? 144 ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು. ಬರೀ ಕುಂಭಮೇಳ 3 ವರ್ಷಕ್ಕ, 12 ವರ್ಷಕ್ಕ, 6 ವರ್ಷಕ್ಕ ಇವೆಲ್ಲ ಆಗ್ತಾ ಇರ್ತವೆ. ಆದ್ರೆ ಮಹಾಕುಂಭಮೇಳ ಯಾವಾಗ ನಡೀತೈತೆ ಅಂದ್ರ 144 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಮಹಾಕುಂಭಮೇಳ. ಇವತ್ತು ನೋಡಿ, ವಿಜ್ಞಾನಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲರೂ ಕೂಡ ಅದು ಲೋಕರೂಢಿ. ಪ್ರಪಂಚದಲ್ಲಿ 24 ತಾಸಿನಲ್ಲಿ 12 ತಾಸು ರಾತ್ರಿ, 12 ತಾಸು ಹಗಲು. ಇನ್ನೊಂದು ಕೆಲವು ದೇಶಗಳಿಗೆ.
ಓಂ ಶ್ರೀ ಗುರು ಗವಿಸಿದ್ಧ, ಓಂ ಶ್ರೀ ಗುರು ಗವಿಸಿದ್ದೇಶ್ವರಾಯ.
ಪ್ರಶಸ್ತಿಯನ್ನು ಡಾಕ್ಟರ್ RC Hiremath ಕನ್ನಡ ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಇವರು ಎರಡನೇ ಕರ್ನಾಟಕ
ಶ್ರೀಯುತರು ಇನ್ನೂ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಹಿತ್ಯಿಕವಾಗಿ ಕಾರ್ಯಗಳನ್ನು ಮಾಡಿ ನಮ್ಮ ವಿಜಯನಗರ ಜಿಲ್ಲೆಗೆ, ಹೂವಿನಹಡಗಲಿಗೆ ಕೀರ್ತಿಯನ್ನು ತರುವಂತಾಗಲಿ ಎಂದು ಶುಭ ಹಾರೈಸುತ್ತೇವೆ. ಗುರು ಚರಮೂರ್ತಿಗಳ ಆಶೀರ್ವಾದ ಇರಲಿ ಅಂತ ಆಶಿಸ್ತೇವೆ. ಜೈ ಗವಿಸಿದ್ದೇಶ್ವರ, ಜೈ ಗವಿಸಿದ್ದೇಶ್ವರ.
ಲಿಂಗನಾಚಾರ್ಯ ಪೂಜ್ಯರು ತಮ್ಮ ಹಿತನುಡಿಗಳನ್ನು ಹೇಳಿ ಭಕ್ತ ಜನ ಹಿತ.
ಚಾಲನೆ ನೀಡಲಾಗ್ತದೆ.
ಗವಿಸಿದ್ದೇಶ್ವರಾಯ ನಮಃ. ಓಂ ಶ್ರೀ ಗವಿಸಿದ್ದೇಶ್ವರಾಯ ನಮಃ.
ಪರಮಪೂಜ್ಯರ ಎಲ್ಲ ಸಿಬ್ಬಂದಿಗಳಿಗೆ ಒಂದು ಗುರುರಕ್ಷೆಯನ್ನ ನೀಡಲಿಕ್ಕೆ ಅವಕಾಶ.
ಇದ್ದಾರೆ.
ಎಲ್ಲಿ ಹೋಗಿತ್ತು ಅಂತೇಳಿ ಆಕೆ ಹೇಳೋದೇನಂದ್ರೆ, ಬೆಳಗಿನಿಂದ ಸಂಜೆ ತನಕ ನೀನು ಹಿಂಗ ತಿರುಗಾಡಕ್ ಹೋಗಿ ಅಂತ ಹೇಳಿ ಎರಡು ಹೇಟೆ ಹೊಡಿತಾಳಂತ, ಹೊಟ್ಟೆರ ತುಂಬಿದ್ದಲ್ಲ ನೆತ್ತೆರ ತುಂಬಿದ್ದಲ್ಲ, ಹಿಂಗ ತಿರುಗಾಡಿಲ್ಲ ಅಂತ ಹೇಳಿದಾಗ ಹೇಳುವ ಉದ್ದೇಶ ಇಷ್ಟೇ, ಹೊಟ್ಟಿನೂ ಕೂಡ ತುಂಬಿಸಿಕೊಂಡಿಲ್ಲ, ನೆತ್ತಿಯೂ ಕೂಡ ತುಂಬಿಸಿಲ್ಲ, ಹಿಂಗ ನೀನು ದಿನಗಳನ್ನ ಸಮಯಗಳನ್ನ ಕಳ್ಕೊಂಡು ಹೋದ್ರೆ ಏನು ಅಂತ ಹೇಳಿ ತಾಯಿ ಬೈದ್ರೆ, ಆದ್ರ ತಲೆಯ ಚೀಲ ಅನ್ನುವಂತಹದ್ದು ಯಾವುದು ಕೊಡುತ್ತೆ ಅಂತಂದ್ರೆ ಹೊಟ್ಟಿ ಚೀಲವನ್ನ ನೆತ್ತಿ ಚೀಲವನ್ನ ಕೊಡುವಂತ ಆ ಶ್ರೀಮಠ ಅಂತಂದ್ರೆ ಹಡಗಲಿಯ ಗವಿಸಿದ್ದೇಶ್ವರ ಮಠ ಅನ್ನುವಂತಹದ್ದನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ. ಕೊಪ್ಪಳದ ಗವಿಸಿದ್ದೇಶ್ವರ ಮಠದಲ್ಲಿ ಕೂಡ ಅನೇಕ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಿಗೆ, ಅನೇಕ ಬಡ ಮಕ್ಕಳಿಗೆ, ವೃದ್ಧಾಶ್ರಮದೊಳಗಿರುವಂತಹ ತಂದೆ ತಾಯಿಗಳಿಗೆ ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ಅರಿವು ಕೊಡ್ತಾರೆ, ಆದ್ರೆ ಹೊಟ್ಟಿಗೂ ಕೂಡ ಅನ್ನವೂ ಕೂಡ ಕೊಡ್ತಾರೆ ಅನ್ನುವಂತಹದನ್ನ ಶ್ರೀಮಠಗಳು ಮಠಗಳು ಮಾತ್ರ ಮಾಡ್ಕೋತ ಬರ್ತಾವೆ. ಆದ್ರೆ ಸರ್ಕಾರದವರು ಕೂಡ ಕೊಡ್ತಾರೆ. ಯಾವ ರೀತಿಯಾಗಿ ಕೊಡ್ತಾರೆ ಅಂತಂದ್ರೆ ತಾತ್ವಿಕವಾಗಿ ಕೊಡ್ತಾರೆ ಅನ್ನುವಂತಹದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಆದ್ರ ಎಲ್ಲಾ ಸದ್ಭಕ್ತರಿಗೂ, ವಿದ್ಯಾರ್ಥಿಗಳಿಗೂ, ವಿದ್ಯಾರ್ಥಿಯರಿಗೂ ಕೂಡ ಒಂದು ಒಳ್ಳೆಯ ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ, ಒಂದಿಷ್ಟು ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ ಅನುಕೂಲ ಮಾಡುವಂತಹದ್ದು ಅಂದ್ರೆ ಅವು ಮಠ ಮಂದಿರಗಳು ಮಾತ್ರ ಅನ್ನುವಂತಹ ಹಿನ್ನೆಲೆ ಒಳಗ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವೆಲ್ಲರೂ ಕೂಡ ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಗುರುಗಳ ಒಂದು ಸಾನ್ನಿಧ್ಯದೊಳಗ, ಗುರುಗಳ ಆದೇಶದ ಪ್ರಕಾರ, ಸದ್ಭಕ್ತರ ಭಕ್ತಿಯ ಪ್ರಕಾರ ತಾವೆಲ್ಲರೂ ಕೂಡ ಕೊಪ್ಪಳದ ಗವಿಸಿದ್ದೇಶ್ವರರ ಒಂದು ಯಾತ್ರಾ ಮಹೋತ್ಸವವನ್ನ ತಾವೆಲ್ಲರೂ ವಿಜೃಂಭಣೆಯಿಂದ ಮಾಡಿದರೆ ಎನ್ನುವಂತ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಪರಮ ಪೂಜ್ಯರಾಗಿರುವಂತಹ ಹಿರಿಶಾಂತವೀರ ಮಹಾಸ್ವಾಮೀಜಿಯವರು ಕೂಡ 5 ದಿವಸಗಳ ಪರ್ಯಂತರವಾಗಿ ಮೊನ್ನೆ ತಾನೇ ಧ್ವಜಾರೋಹಣ ಮಾಡಿ ಹೋದೆ. ಧ್ವಜಾರೋಹಣ ಮಾಡಿ ಚಾಲನೆ ಕೊಟ್ಟು ಹೋದಾಗ ಪೂಜ್ಯರು ತಮಗೆ ಅನುಕೂಲ ಆದಾಗ ದಯಮಾಡಿಸಿದಂದ್ರು ಹ್ಞೂ ಅಂತ ಹೇಳಿದೆ. ಆದ್ರೆ ಇವು ವಿಘ್ನಗಳು ಬರಬಾರದು ಅನ್ನುವಂತ ರೀತಿ ಒಳಗ ಎಲ್ಲಾ ಹಳ್ಳಿಯ ಸಮಸ್ತ ಸದ್ಭಕ್ತರು, ಹೂವಿನ ಹಡಗಲಿಯ ಪಟ್ಟಣದ ಎಲ್ಲಾ ಸಮಸ್ತ ಸದ್ಭಕ್ತರು ಒಂದುಗೂಡಿಸಿಕೊಂಡು ಇದರಲ್ಲಿ ಜಾತಿ ಇಲ್ಲ, ಪಂಥ ಇಲ್ಲ, ಪಂಗಡಗಳಿಲ್ಲ, ಮೇಲಿಲ್ಲ ಕೆಳಗಿಲ್ಲ, ಎಲ್ಲರೂ ಒಂದು ಅನ್ನುವಂತಹ ಭಾವನೆ ಇಟ್ಟುಕೊಂಡು ಇವತ್ತು ಯಾತ್ರೆ ಮಾಡಿದ್ದು ಅಂತಂದ್ರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಯಾತ್ರೆ ಆಯ್ತು ಅನ್ನುವಂತ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ತಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಈ ಗವಿಸಿದ್ದೇಶ್ವರ ಯಾತ್ರೆ ಮಾಡಿದಕ್ಕೆ ಸದಾ ಸಮಸ್ತ ಸದ್ಭಕ್ತರಿಗೆ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಇಚ್ಛೆಪಟ್ಟು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಾನು ಸುಮ್ಮನೆ ಅಬ್ಸರ್ವ್ ಮಾಡ್ತಾ, ಅಥವಾ ಅವರಿಗೂ ಒಂದು ನಾಡೋಜ ಪ್ರಶಸ್ತಿ ಬರಲಿ, ಅಥವಾ ನಾವು ಅಂತ ಏನೋ ಆಯ್ಕೆ ಕಮಿಟಿಯಲ್ಲಿ ಏನಾದರೂ ನಮ್ಗೊಂದು ದೇವರು ಕರುಣಿಸಿದ್ರೆ ಅವರಿಗೆ ನಾಡೋಜ ಪ್ರಶಸ್ತಿನೂ ಕೊಡಿಸ್ಬೋದು, ಅವರಿಗೆ ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡಿಸ್ಬೋದು. ಯಾಕಂದ್ರೆ ಅವರಲ್ಲಿ ಒಂದು ಮುಗ್ಧತೆ ಇದೆ, ಮುಗ್ಧ ಮಗು ಮತ್ತು ಮುಗ್ಧವಾದ ತಾಯಿ. ಅದನ್ನು ಸ್ವಾಮೀಜಿಯವರು ಮಾತಾಡಿ ಹೇಳಿದ, ಹೀಗಾಗಿ ಮುಗ್ಧವಾದ ಮಗುತನ, ಮುಗ್ಧವಾದ ತಾಯಿತನ ಯಾರಲ್ಲಿರುತ್ತೋ ಅವರಿಗೆ ಸಹಜವಾದ ಈ ಲೋಕದ ಬಗ್ಗೆ ಒಂದು ಮಮತೆ ನನಗೆ ಅನಿಸುತ್ತೆ. ಯಾಕಂದ್ರೆ ನೀವೆಲ್ಲ ಇಷ್ಟು ಜನ ಸೇರಿದ್ದೀರಿ, ನನಗೇನು ಅನಿಸುತ್ತೆ, ನನ್ನ ಅನುಭವ ಏನಂದ್ರೆ, ನಾವು ಸೋಗಿ ತೇರಿಗೆ ಹೋಗ್ತಿದ್ವಿ, ಕೊಟ್ಟೂರು ತೇರಿಗೆ ಹೋಗ್ತಿದ್ವಿ, ನಾವು ನಡೆದೇ ಹೋಗ್ತಿದ್ವಿ, ಮೈಲಾರ ಜಾತ್ರೆಗೆ ಹೋಗ್ತಿದ್ವಿ, ಆ ಬಂಡಿ ಹಿಂದಿಂದೆಲ್ಲ ನಡೆದೇ ಹೋಗ್ತಿದ್ವಿ. ಯಾಕಂದ್ರೆ ತೇರು ಎಳೆದ ಮೇಲೆ ಸಾಮಾನ್ಯವಾಗಿ ತೇರಿಗೆ ಉತ್ತುತ್ತಿ, ಬಾಳೆಹಣ್ಣು ಎಲ್ಲ ಹಾಕಿದ ಮೇಲೆ ನಾವು ನಮ್ಮ ನಮ್ಮ ಮನೆಗಳಿಗೆ ವಾಪಸ್ ಆಗ್ತೀವಿ. ಅದು ಇಲ್ಲಿ ಎಲ್ಲ ತೇರೆಳೆದು ಉತ್ತುತ್ತಿ ಹಾಕಿ ಬಾಳೆಹಣ್ಣು ಹಾಕಿ ಹೂ ಹಾಕಿದ ಮೇಲೆ ನೀವು ಮತ್ತೆ ಈ ಮನೆಗೆ ಬಂದು ಈ ಗವಿಮಠದ ಈ ಪರಿಸರವನ್ನು ಎಷ್ಟು ಚೆನ್ನಾಗಿ ಇದನ್ನು ಪಾವನಗೊಳಿಸಿದಿರಿ, ಎಷ್ಟು ಚೆನ್ನಾಗಿ ಇದನ್ನು ಪವಿತ್ರಗೊಳಿಸಿದಿರಿ. ನಿಮ್ಮೆಲ್ಲರ ಪಾದಗಳಿಗೆ, ಇಲ್ಲಿ ನೆರೆದ ಎಲ್ಲ ಪಾದಗಳಿಗೆ ನನ್ನ ನಮಸ್ಕಾರಗಳು. ಹೀಗಾಗಿ ಇಂತಹ ಸಂಸ್ಕಾರಗಳು ನಮಗೆ ಬೇಕು, ಮಕ್ಕಳಿಗೆ ಇಂತಹ ಹಿತ ಚಿಂತನೆಗಳು ಕೂಡ ನಮಗೆ ಬೇಕು. ಹೀಗಾಗಿ ನಾನು ಏನು ಮಾತಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಈ ಮಠಕ್ಕೆ ಮತ್ತು ಈ ಗುರುಗೆ ನಾವು ಏನನ್ನ ಸಲ್ಲಿಸಿದ್ರು ಅದು ಕಡಿಮೆನೆ, ಯಾವ ಥರದ ಸೇವೆಯನ್ನು ಸಲ್ಲಿಸಿದ್ರು ನಾವು ಕಡಿಮೆನೆ. ಹೀಗಾಗಿ ನಮ್ಮ ಸಂತರು ಹೇಳ್ತಾ ಇರ್ತಾರೆ, ಆ ಗುರುವನ್ನು ಹುಡ್ಕೊಂಡು ಹೋಗ್ತಾರೆ. ಸಹಜವಾಗಿ ಸಂತರಲ್ಲಿ ನಮ್ಮ ಅನುಭಾವಿಗಳಲ್ಲಿರುವಂಥದ್ದು ಕ್ರಮ, ಗುರುವನ್ನು ಹುಡ್ಕೊಂಡು ಹೋಗ್ತಾರೆ. ಗುರು ಹುಡ್ಕೊಂಡು ಗುರು ಸಿಗದೇ ಇದ್ರೆ ತಾನೇ ಗುರು ಆಗಿಬಿಡ್ತಾರೆ. ಅದೊಂದು ಬಹಳ ಒಂದು ವಿಶಿಷ್ಟವಾಗಿರುವಂಥದ್ದು. ಅಹಂ ಬ್ರಹ್ಮಾಸ್ಮಿ ಅಂತ, ನಾನೇ ಬ್ರಹ್ಮ, ನಾನೇ ಸೃಷ್ಟಿಕರ್ತ. ಅದು ಯಾವುದೇ ಧಾರ್ಷ್ಟ್ಯತೆ ಅಲ್ಲ. ಅದು ಅಂದ್ರೆ ಗುರು ಶಿಷ್ಯನಾಗುವ.
ಮುದೇನೂರದ ಗ್ರಾಮದವರು, ಶ್ರೀಮಠದ ಗ್ರಾಮಸ್ಥರಾಗಿರುವಂತಹ ಡಾಕ್ಟರ್ ನಿಂಗಪ್ಪ ಮುದೇನೂರ್ ಸರ್ ಅವರಿಗೂ ಕೂಡ ಭಕ್ತಿಯ ಶರಣುಗಳು. ಕುಳಿತಿರುವಂತಹ ಎಲ್ಲ ಸಮಸ್ತ ಸದ್ಭಕ್ತರೇ, ತಾಯಿಯಂದರೇ, ಮುದ್ದು ಮಕ್ಕಳೇ, ನಿಮಗೆಲ್ಲ ಕೂಡ ನಿಮ್ಮ ಶರಣು ಶರಣಾರ್ಥಿ. ಅಂತಂದ್ರ ತಾವು ಇಂಥವು ನಾವು ಮೊದಲನ ಮಾಡಿಸಿದ್ರೆ ಅಂದ್ರೆ ನೋಡಿ ನೀವು ಎದ್ದು ಹೋಗಿರಿ, ನಮ್ಮ ಮಾತೇನು ನೀವು ಕೇಳಲ್ಲ. ಆದ್ರೂ ಕೂಡ ಜಗದ್ಗುರು ಮಹಾಸನ್ನಿದೇವರ ವಯಸ್ಸು ಆಗಿದೆ, ಕುಂದ್ರಲಕ್ ಆಗಲಿಲ್ಲ ಅಂತ ಹೇಳಿ ಪರಪೂಜ್ಯರು ಆಶೀರ್ವಾದ ಮಾಡಿ ಎರಡು ಮಾತುಗಳನ್ನು ಹಂಚಿಕೊಂಡು ಮುದೇನೂರ್ ಸರ್ ಅವರು ಈ ಹೂವಿನ ಹಡಗಲೆಯ ಪಟ್ಟಣದಲ್ಲಿ ಎಲ್ಲೆಲ್ಲಿ ನಾನು ಅಡ್ಡಾಡಿ ಅಭ್ಯಾಸ ಮಾಡಿ ಯಾವ್ಯಾವ ದೇವರ ದರ್ಶನವನ್ನು ಪಡ್ಕೊಂಡು ಇವತ್ತು ನಾವು ಉತ್ತಮ ಮಟ್ಟಕ್ಕೆ ಬಂದೀನಿ ಅನ್ನುವಂತಹ ರೀತಿ ಒಳಗೆ ಅವರು ತಮ್ಮ ಎರಡು ಮಾತುಗಳನ್ನ ಹಂಚಿಕೊಂಡ್ರು. ಒಬ್ಬ ಸಾಧಕ, ಒಬ್ಬ ವಿದ್ಯಾರ್ಥಿ ಸಾಧನೆ ಮಾಡಿದಾಗ ಮಾತ್ರ ಛಲ ಇರಬೇಕು, ಸಾಧನೆ ಮಾಡುವಂತಹ ಗುರಿ ಇರಬೇಕು. ಆ ಗುರಿಯನ್ನು ತೊಟ್ಟುಕೊಂಡು ಈ ಶರೀರಕ್ಕೆ ವ್ಯವಸ್ಥೆಗೆ ಅಸ್ತವ್ಯಸ್ತ ಇರಬೇಕು. ಅಂದಾಗ ಮಾತ್ರ ನಾವು ಗುರಿ ಮುಟ್ಲಿಕ್ಕೆ ಸಾಧ್ಯವಾಗುತ್ತೆ, ಇಲ್ಲ ಅಂತಂದ್ರೆ ಸಾಧ್ಯವಾಗುದಿಲ್ಲ. ನಮ್ಮ ಬಹಳ ಕಷ್ಟವನ್ನ ಪಟ್ಟು ಅವರು ಎಲ್ಲೆಲ್ಲೋ ಕೂಡ ಅಧ್ಯಯನ ಮಾಡಿ ಎಲ್ಲೆಲ್ಲೋ ಇದ್ದು ಕುಡ್ಕೊಂಡು ಅವರು ಇವತ್ತು ಒಳ್ಳೆಯ ಉತ್ತಮ ಮಟ್ಟಕ್ಕೆ ಬೆಳೆದಾರ ಅಂತಂದ್ರೆ ಅದು ಗುರುವಿನ ಆಶೀರ್ವಾದ ಒಂದು ಇರುತ್ತೆ ಅನ್ನುವಂತಹ ಮಾತನ್ನಿಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತಾನೆ. ಒಬ್ಬ ವಚನಕಾರ ಹೇಳ್ತಾರಂತೆ, ಏನ್ ಹೇಳ್ತಾರಂತಂದ್ರೆ, ತೆತ್ತೇಸ ಕೋಟಿ ಮಾನವ ಜನರೆಲ್ಲ ತುತ್ತಿನ ಚೀಲವ ಹೊತ್ತೆತ್ತಿ ತುಂಬುವರು, ನೆತ್ತಿಯ ಚೀಲವ ತುಂಬುವರು ಒಬ್ಬರನ್ನು ಕಾಣೆ ಗುಹೇಶ್ವರ ಅಂತೇಳಿ ಅಲ್ಲಮ ಪ್ರಭುದವರು ಹೇಳ್ತಾರೆ. ಜನರೆಲ್ಲ.
ಇದೀಗ ಮಾಧ್ಯಮ ಮಿತ್ರರಿಗೆ ದುರಕ್ಷೆ.
ದಯವಿಟ್ಟು ತಮ್ಮೆಲ್ಲರ ಅಂತರಾತ್ಮದಲ್ಲಿ ನಾನು ನೆನೆಸಿಕೊಳ್ತೇನೆ. ತಮ್ಮ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಿ ನೆನೆಸಿಕೊಳ್ತೇನೆ. ಕಾರ್ಯಕ್ರಮ ಬಹಳಷ್ಟಿದೆ, ಯಾರು ದಯವಿಟ್ಟು ನಿರ್ಗಮಿಸಬಾರದು. ಇದು ನಮಗಾಗಿ, ನಮ್ಮ ಊರಿನ ಕಾರ್ಯಕ್ರಮ, ನಮ್ಮ ಮಠದ ಕಾರ್ಯಕ್ರಮ. ಅನೇಕ ಗುರು ಚರಮೂರ್ತಿಗಳು ಬೇರೆ ಬೇರೆ ಒಂದು ಮಠದಿಂದ ಆಗಮಿಸಿ ಇಲ್ಲಿ ನಮ್ಮೆಲ್ಲರಿಗೂ ಕೂಡ ತಮ್ಮ ಅಮೃತವಾಣಿ ಮೂಲಕ ಆಶೀರ್ವಚನ ದಯಪಾಲಿಸಿದ್ದಾರೆ. ನಾವೆಲ್ಲರೂ ಆ ಆಶೀರ್ವಚನ ಆಲಿಸೋಣ. ನಮ್ಮ ಕರುಣೆಗಳನ್ನ, ಮನಗಳನ್ನ ತಲ್ಲೀನಗೊಳಿಸಂತ ಕೇಳ್ಕೊಳ್ತಾ ಮಾಧ್ಯಮ ಮಿತ್ರರಿಗೆ ರಕ್ಷೆ. ನಂತರದಲ್ಲಿ ಶ್ರೀಮಾನ್ಯ ಅಭಿನಯ ಚನ್ನಬಸವ ಮಹಾಸ್ವಾಮಿಗಳು ಹಿರೇಮಲ್ಲಿಕರಿ ಈ ಪೂಜಾರಿಗೆ ಪೂಜಾರಿಂದ ಆಶೀರ್ವಚನ.
ಯಾವುದನ್ನು ತರೋದಿಲ್ಲ, ಯಾವುದನ್ನು ಒಯ್ಯೋದಿಲ್ಲ. ಆದ್ರೆ ದಿನ ದಿನವೂ ಸಂಪಾದನೆ ಮಾತ್ರ ಆಗಿದೆ. ನಾನು ಯಾರು, ನಾನು ಎಲ್ಲಿಗೆ ಹೋಗಬೇಕಾಗಿದೆ, ನನ್ನ ಕರ್ತವ್ಯ ಏನು ಅಂತಕ್ಕಂಥದ್ದನ್ನು ಅರಿತುಕೊಂಡ್ರೆ ಬಹಳಷ್ಟು ಒಳ್ಳೆಯದಾಗ್ತದೆ. ನಮ್ಮ ನೆಗಡಿ, ಕೆಮ್ಮು ಇದೆಲ್ಲ ತೊಂದರೆ ಇದ್ರೂ ಕೂಡ ಶ್ರೀಗಳವರು ದಯಮಾಡಿಸ್ಬೇಕು ಅಂತವರ ಒಂದು ಇದಕ್ಕೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಕ್ಕಂಥ ಒಂದು ಅವಸರ ಬಂದು, ಆದರೂ ಕೂಡ ಅಂದ್ರೆ ಈ ಸಂದರ್ಭ ಸನ್ನಿವೇಶವನ್ನು ನೋಡಿ ಅಂಥ ರೀತಿಯೊಳಗೆ ಅವರು ಮಾಡ್ತಕ್ಕಂಥ ಸೇವೆ ಅದು ಇವತ್ತು ಎಲ್ಲರಿಗೂ ಕೂಡ ಮೆಚ್ಚುವಂತಹದ್ದು. ಒಮ್ಮೆ ಒಂದು ಸಂದರ್ಭ ನಡೀತು. ಒಬ್ಬ ತಾಯಿ, ಅವನಿಗೆ ಒಳ್ಳೆಯ ಮಗನಿದ್ದ. ಮಗ ಬಹಳ ಬುದ್ಧಿವಂತ ಮಗ ಇದ್ದ. ಅವರು ತಾಯಿ ಮಗ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.